ನಮಸ್ಕಾರ ನಮಸ್ಕಾರ. ಹೌದು, ತುಂಬ ದಿನದಿಂದ ನಾನು ವಿಡಿಯೋ ಮಾಡಿಲ್ಲ. ತುಂಬ ಸೋಮಾರಿ, ಶತ ಸೋಮಾರಿ ಆಗೋಗಿದ್ದೀನಿ ನಾನು. ಸೋಮಾರಿ ಅನ್ನೋದಕ್ಕಿಂತ ನಂಗೆ ಟೈಮ್ ಸಿಗ್ತಾ ಇಲ್ಲ. ಶೂಟಿಂಗ್ ಬಿಟ್ಟರೆ ಬೇರೆ ಏನೋ ಆಗ್ತಾಯಿತ್ತು, ಇನ್ನೇನೋ ಆಗ್ತಾಯಿತ್ತು, ನಾನೆಲ್ಲ ಹೋಗ್ತಾಯಿದ್ದೆ. ಸೊ ಮಾಡೋಕ್ಕಾಗಲಿಲ್ಲ. ಜನ್ವರಿಯಿಂದ ಇಲ್ಲಿವರೆಗೂ ಏನೇನೋ ನಡೆದ್ಬಿಟ್ಟಿದೆ ಲೈಫಲ್ಲಿ ಅಂದರೆ, ಈ ವರ್ಷ ನನಗೆ ತುಂಬ ಫಾಸ್ಟಾಗಿ ಹೋಯ್ತು. 2 ವರ್ಷನ ಈ 8 ತಿಂಗಳಲ್ಲಿ ಜೀವಿಸಿದ್ದೀನಿ ಅನ್ನೋ ಫೀಲಿಂಗು. ಬೈ the way, ಇವಾಗ ಸದ್ಯಕ್ಕೆ ನಾನು ಬೆಣ್ಣೆ ತೆಗೆಯೋ ಕಾರ್ಯಕ್ರಮದ ಜೊತೆಗೆ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಕೆನೆ ನೋಡಿ ಎಷ್ಟೊಂದು ಶೇಖರಣೆ ಮಾಡಿಟ್ಟಿದ್ದೀವಿ ಅಂತ. ನಾನು ಯೂಶಲಿ ಇದಕ್ಕೆ ಮೊಸರು ಗಿಸ್ರು ಎಲ್ಲ ಹಾಕೋದಿಲ್ಲ, ಬೇರೆಯವ್ರು ಹಾಕ್ತಾರೆ ನನಗೆ ಗೊತ್ತು. ನನಗದೇನೋ ಸರಿ ಬರಲ್ಲ, ಯಾಕಂದರೆ 2-3 ಸಲ ನಾನು ಮೊಸರು ಹಾಕಿ ಕೆನೆನ ಇಟ್ಟಾಗ ಅದೊಂಥರ ಬೆಣ್ಣೆ ತೆಗೆದಾಗ ಕಹಿ ಬಂದ್ಬಿಡ್ತು ನನಗೆ. ಆವಾಗಿಂದ ಹಾಕಲ್ಲ, ಹಾಗೆ ಇಟ್ಟಿರ್ತೀನಿ, ಫ್ರೀಝರಲ್ಲಿ ಇಟ್ಟಿರ್ತೀನಿ. ಆಮೇಲೆ ಬೆಣ್ಣೆ ತೆಗೆಯೋ ಟೈಮಲ್ಲಿ ತೆಗೆದು ಫ್ರಿಜ್ಜಲ್ಲಿ ನಾರ್ಮಲ್ ಇದರಲ್ಲಿ ಇಟ್ಟಿರ್ತೀನಿ. ಅದು ಈ ಥರ ಫುಲ್ ಮೆತ್ತಗಾದ್ಮೇಲೆ ಗ್ರೈಂಡ್ ಮಾಡ್ತೀನಿ. ಸೊ ಗೊತ್ತಿಲ್ಲ ಎಷ್ಟು ಬೆಣ್ಣೆ ಬರುತ್ತೆ ಇವತ್ತು ಅಂತ ನೋಡೋಣ. ಎನಿವೆ, ಸೊ ಜನ್ವರಿಯಿಂದ ಸೆಪ್ಟೆಂಬರ್ವರೆಗೂ ಸಾಕಷ್ಟು ನಡೆದಿದೆ. ಅದನ್ನು ಹಾಗೆ ಹೇಳ್ತಾ ರೀಕ್ಯಾಪ್ ಮಾಡ್ತಾ ಹೋಗ್ತಾ ಇರ್ತೀನಿ ನಿಮಗೆ. ನಿಮ್ಮ ಈ ವರ್ಷ ಇಲ್ಲಿವರೆಗೂ ಹೇಗಿತ್ತು ನನಗೂ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ ಆ್ಯಸ್ ಯೂಶುವಲ್. ಜನ್ವರಿನಲ್ಲಿ ತುಂಬ ಶೂಟಿಂಗ್ ನಡೀತು ಏನೇನೋ ಕಾರಣಗಳಿಂದ. ಜೊತೆಗೆ ನನ್ನ ಮತ್ತು ಅನಿಲ್ ವೆರಿ ಕ್ಲೋಸ್ ಫ್ರೆಂಡನ್ನ ನಾವು ಕಳ್ಕೊಂಡ್ಬಿಟ್ವಿ, which was very sad for us. ಅವನು ತುಂಬ ವರ್ಷ, ಒಂದು 25 ವರ್ಷದ ಫ್ರೆಂಡ್ಸ್ ಅಲ್ವೇ ಅವನು? ಹಾಂ, 25 ವರ್ಷದ ಫ್ರೆಂಡ್ಶಿಪ್ಪು, ಅವನನ್ನು ನಾವು ಕಳ್ಕೊಂಡ್ಬಿಟ್ವಿ. ಜನ್ವರಿ ಅಂದರೆ, ಈ ವರ್ಷದ ಜನ್ವರಿ ಅಂದರೆ ಅದೇ ನೆನಪಾಗೋದು ನನಗೆ. ಆಮೇಲಿಂದ ಫೆಬ್ರವರಿನಲ್ಲಿ ನನ್ನ ಸೋದರ ಮಾವನ ಮಗಳ ಮದುವೆ ಆಯಿತು, ಬನಶ್ರೀದು ಮದುವೆ ಆಯಿತು. ಆಮೇಲಿಂದ ಮಾರ್ಚ್ ಏಪ್ರಿಲಲ್ಲಿ ನಮ್ಮ ಸೋದರ ಮಾವನ ಮಗನ ಮದುವೆ ಆಯಿತು, ಅಶುತೋಷ್ ಮತ್ತು ಪುನೀತಾ ಮದುವೆ ಆಯಿತು. ಸೊ 2 ಹೊಸ ಎಂಟ್ರಿ ಆಯಿತು ನಮ್ಮ ಫ್ಯಾಮ್ಲಿಗೆ. ಆಮೇಲೆ ಫೆಬ್ರವರಿನ ಮಾರ್ಚಲ್ಲ ಒಂದು ಮೇಜರ್ ಘಟನೆ ನಡೀತು. ಏನು ಅಂತ ಹೇಳ್ತೀನಿ ಒಂದು ನಿಮಿಷ. ಫಸ್ಟ್ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಕ್ಯಾಮಾನ್. ಕರೆಕ್ಟಾಗಿ ಮಾಡಿದ್ರೆ ಬೆಣ್ಣೆ ಏನು ಸ್ಪೀಡಾಗಿ ಬಂದ್ಬಿಡುತ್ತೆ ಗೊತ್ತಾ? ತೋರಿಸ್ತೀನಿ ತಡೀರಿ. ಹಿಂಗಾದಾಗ ಬೆಣ್ಣೆ ಆಗಿದೆ ಅಂತ ಅಂದರೆ ನಿಮಗೆ ನೀರು ಕ್ಲಿಯರ್ ಆಗಿರಬೇಕು. ಓಕೆ, ಇಲ್ಲಿ ನೋಡಿ, ಹಾಗೆ ಹೋಯ್ತು 5 ನಿಮಿಷದಲ್ಲಿ. ತೆಗೆಯೋಣ ಬನ್ನಿ ಇವಾಗ.
<laughs> ನಂಗೆ ಏನೋ ಖುಷಿಯಾಗಿ ಹೋಗುತ್ತೆ ಗೊತ್ತಾ ಬೆಣ್ಣೆ ಇಷ್ಟು ಚೆನ್ನಾಗಿ ಬಂದಾಗ. ಈಗ ಐಸ್ ನೀರಲ್ಲಿ ಹಾಕ್ಕೋತಾ ಇದ್ದೀನಿ, because ಒಂದು ಬೆಣ್ಣೆನ ತೊಳೆಯೋದದು ಅಂದರೆ ಹಾಲಿನ ಅಂಶ ಮಜ್ಜಿಗೆ ಅಂಶ ಎಲ್ಲ ತೆಗಿಯೋದಕ್ಕೆ, ಇನ್ನೊಂದು ಅದು ಗಟ್ಟಿ ಮಾಡುತ್ತೆ ಅದನ್ನು. ಓಕೆನಾ? ವಾವ್, ಎಷ್ಟು ಬೇಗ ಬಂತು. 5 ನಿಮಿಷ ನಾನು ಗ್ರೈಂಡ್ ಮಾಡಿ, ಜಾಸ್ತಿ ಮಾಡೇ ಇಲ್ಲ. ಒಂದು ಅರ್ಧ ಕಪ್ ತಣ್ಣನೆ ನೀರು ಹಾಕಿದೆ ಅಷ್ಟೇ ಅದಕ್ಕೆ. ಫುಲ್ ತೆಗೆದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಸೊ ಇದು ಬರೀ ಫಸ್ಟ್ ಬ್ಯಾಚಲ್ಲಿ ತೆಗ್ದಿರೋದು ನೋಡಿ ಎಷ್ಟು ದಪ್ಪ ಬಂದಿದೆ ಅಂತ. ಅಮ್ಮ ಥಂಡಿ ಇಲ್ಲಿ ನೋಡಿ. ಸೊ ಇನ್ನೊಂದು ಬಟ್ಲಲ್ಲಿ ನಾನು ಸ್ವಲ್ಪ ಐಸು ನೀರು ಹಾಕಿ ಇಟ್ಕೊಂಡಿದ್ದೀನಿ. ಸೊ ಇದರಲ್ಲಿ ತೊಳೆದಾದ್ಮೇಲೆ ಅದಕ್ಕೆ ಹಾಕ್ಕೋತೀನಿ. <laughs> ಸೊ ಫೆಬ್ರವರಿಲಿ ಏನಾಯಿತು ಅಂತ ಹೇಳಿದ್ರೆ, ನನ್ನ ಕಸಿನ್ ಮದುವೆ ಆಯಿತು. ಅದೇ ಬನ್ನಶ್ರೀ ಅಂತ ಹೇಳಿದ್ನಲ್ಲ, ಅವಳ ಮದುವೆ ಆಯಿತು. ಅದಕ್ಕೆಲ್ಲ ಓಡಾಡಿದೆ, ಅದೆಲ್ಲ ಮಾಡಿದೆ. ಆಮೇಲಿಂದ ಮತ್ತೆ ವಾಪಸ್ ಶೂಟಿಂಗ್ ಹೋದೆ. ಶೂಟಿಂಗ್ ಮಾಡ್ತಾ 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 ಕೊನೇ ದಿನ ನನ್ನ ವಾಯ್ಸು ಗರ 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 ಅನ್ನೋಕ್ಕೆ ಶುರು ಆಗೋಯ್ತು. ಏನಾಯ್ತಪ್ಪ ಅಂತ ಫುಲ್ ತಲೆ ಕೆಡಿಸ್ಕೊಂಬಿಟ್ರೆ ನಾನು. ಆಮೇಲಿಂದ ಸರ್ ಶೂಟಿಂಗ್ ಮಾಡೋಕ್ಕಾಗ್ತಾಯಿಲ್ಲ, ವಾಯ್ಸ್ ತುಂಬ ಹಾಳಾಗ್ತಾಯಿದೆ ಅಂತ ಹೇಳಿದೆ ನಾನು. ಆಯಿತು ಮೇಡಮ್ ಬ್ರೇಕ್ ತೊಗೊಳ್ಳಿ ಅಂತ ಪಾಪ ನಮ್ಮ ಶೂಟಿಂಗ್ ಅವರೆಲ್ಲ ಹೇಳಿದ್ರು. ಓಕೆನಾ? ಬ್ರೇಕ್ ತೊಗೊಂಡೆ. ಅದಾದಮೇಲೆ ನೆಕ್ಸ್ಟ್ ಡೇ ಎದ್ದೇಳ್ತೀನಿ, ವಾಯ್ಸ್ ಫುಲ್ ಕೂತೋಗ್ಬಿಟ್ಟಿರೋದ. ಕೂತೋಗಿರೋದೇನು ಆ್ಯಕ್ಚುಲಿ ಮಲ್ಕೊಂಡ್ಬಿಟ್ಟಿತ್ತು. ಬರೀ ಬುಸ್ ಬುಸ್ ಅಂತ ಗಾಳಿ ಬರ್ತಾ ಇದೆ ಮಾತಾಡೋಕ್ಕೆ ಹೋದರೆ. ವಾಯ್ಸ್ ನೋಟ್ ರೆಕಾರ್ಡ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ ನಮ್ಮ ಶೂಟಿಂಗ್ ಅವ್ರು ಕಳ್ಸೋದಕ್ಕೆ, ಬರೀ ಇಷ್ಟೇ ಬರ್ತಾಯಿದೆ ವಾಯ್ಸು. ನನಗೆ ತಲೆ ಕೆಟ್ಟೋಯ್ತು, ಏನಾಯ್ತಪ್ಪ ನನ್ನ ವಾಯ್ಸ್ಗೆ ಅಂತ. ಆಮೇಲೆ ಅವರು ಮೇಡಮ್ ನೀವು ಡಾಕ್ಟರ್ ಹತ್ರ ತೋರಿಸ್ಕೊಳ್ಳಿ, ಬೇಡ ಶೂಟಿಂಗ್ ಕ್ಯಾನ್ಸಲ್ ಮಾಡೋಣ ಅಂತೇಳಿ ಪಾಪ ಶೂಟಿಂಗ್ ಕ್ಯಾನ್ಸಲ್ ಮಾಡಿದ್ರು. ಆಮೇಲೆ ನಾನು ನನ್ನ ENT doctor ಹತ್ರ ಹೋದರೆ, ನಿಮ್ಮ ವೋಕಲ್ ಕಾರ್ಡ್ಸಲ್ಲಿ ಪ್ರಾಬ್ಲಮ್ ಆಗೋಗಿದೆ ಅಂತ ಹೇಳ್ತಿದ್ದಾರೆ. ವೋಕಲ್ ಕಾರ್ಡ್ಸ್ ಅಂದರೆ ಧ್ವನಿ ಪೆಟ್ಟಿಗೆಯಲ್ಲಿ ಪ್ರಾಬ್ಲಮ್ ಆಗೋಗಿದೆ, ಮಾತಾಡಿ ಮಾತಾಡಿ ಅದರಲ್ಲಿ ಫುಲ್ಲು ಸಣ್ಣ ಸಣ್ಣ ಗಂಟುಗಳಾಗೋಗಿದೆ, ನೀವು ಇನ್ನು 3 ವಾರ ಮಾತಾಡೋಂಗಿಲ್ಲ ಅಂದ್ಬಿಡೋದ. ನಂಗೆ ಫುಲ್ ಟೆನ್ಷನ್ ಆಗಿ ಅಳು ಬಂದು, ಯಾಕಂದರೆ ನನ್ನ ಧ್ವನಿನೇ ನನ್ನ ಬಂಡವಾಳ ಅಲ್ವಾ, ಅದಕ್ಕೇ ನಾನು ಆಮೇಲೆ ಸರ್ ಏನು ಸರ್ ಹಿಂಗಂತಿದ್ದೀರ ಅಂತಂದರೆ ಸೈನ್ ಆ್ಯಕ್ಷನ್ನಲ್ಲೇ ಕೇಳ್ತಾ ಇದ್ದೆ. ಅವ್ರು ಅದಕ್ಕೇ ಹ್ಞೂ ಮೇಡಮ್ ತುಂಬ ಜನಕ್ಕೆ ಅಂದರೆ ಟೀಚರ್ಸ್ಗೆ, ಹಾಡು ಹೇಳೋರ್ಗೆ ಅಂದರೆ ಥಂಡಿ ಯಾರು ಜಾಸ್ತಿ ವಾಯ್ಸ್ ಯೂಸ್ ಮಾಡ್ತಾರೋ ಅವ್ರಿಗೆಲ್ಲ ಈ ಥರ ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ, ಅದು ನಿಮ್ಮ ವಾಯ್ಸಿನ ಓವರ್ ಯೂಸ್ ಅಂದರು. ಆಗ ಅನಿಲ್ ಮುಖ ನೋಡಬೇಕಾಗಿತ್ತು, ಅಂದರೆ ಇಷ್ಟು ಮಾತಾಡ್ತೀಯ ನೋಡಿ ನಿನ್ನ ಧ್ವನಿ ಹೊರಟೋಗಿದೆ ಅನ್ನೋ ಥರ ಅವನು ಫುಲ್ಲು ಆಯಿತಾ.
Anyway, so it was a big hit for me. ನಂಗೆ ತುಂಬ ಟೆನ್ಷನ್ ಆಗೋಗಿತ್ತು ಅವಾಗ, ಅಯ್ಯೋ ಏನಪ್ಪ ನನ್ನ ವಾಯ್ಸ್ ಸರಿನೇ ಹೋಗಲ್ವಾ ಅಂತ. 3 ವಾರ ಆ್ಯಕ್ಚುಲಿ ಫುಲ್ ರೆಸ್ಟ್ ತೊಗೊಂಬಿಟ್ಟೆ. ಆವಾಗ ನಿಮಗೆ ನೆನಪಿದ್ರೆ ಅನುಪಮ ಬಂದು ನಂದು ಸುವರ್ಣ ಸೂಪರ್ ಸ್ಟಾರ್ನ ಆ್ಯಂಕರಿಂಗ್ ಮಾಡಿಕೊಟ್ಲು. ತುಂಬ ಜನ ಏನಾಯಿತು ಏನಾಯಿತು ಅಂತ ಕೇಳಿದ್ರು, ಹೇಳೋದಕ್ಕೂ ನನಗೆ ಧ್ವನಿ ಇರಲಿಲ್ಲ. ಸೊ ಅದೊಂದು ದೊಡ್ಡ ಮೇಜರ್ ಥಿಂಗ್ ಆಯಿತು. ಈಗ ನೆಕ್ಸ್ಟ್ ರೌಂಡ್ ಬೆಣ್ಣೆ ತೆಗಿಯೋಣ. ರೌಂಡ್ 2 ರೆಡಿ ಮಾಡ್ತಾ ಇದ್ದೀನಿ. ಸೊ ಫೆಬ್ರವರಿನಲ್ಲಿ ನನ್ನ ವೋಕಲ್ ಕಾರ್ಡ್ಸ್ ಅನಾಹುತ ಆಯಿತು. ಅದಾದಮೇಲಿಂದ ಆ್ಯಕ್ಚುಲಿ ಏನಿಲ್ಲ, ಆರಾಮಾಗಿ ನಡ್ಕೊಂಡು ಹೋಯ್ತು. ಡಿಂಪಿದು ಸಮ್ಮರ್ ಹಾಲಿಡೇಸ್ ಬಂತು, ಅಷ್ಟೇ ಶೂಟಿಂಗ್ ನಡೀತಾ ಇತ್ತು. ಆಮೇಲಿಂದ ಓ ಎಸ್, ಆಮೇಲಿಂದ ನಂದು birthday episode was very very special ಈ ವರ್ಷ ನನಗೆ ನನ್ನ ಸುವರ್ಣ ಸೂಪರ್ ಸ್ಟಾರಲ್ಲಿ. ಅಫ್ಕೋರ್ಸ್ ನೀವೆಲ್ಲ ನೋಡಿರ್ತೀರಾ, ಯಾರು ನೋಡಿಲ್ವೋ ಅವ್ರಿಗೆ ಹೇಳ್ತಾ ಇದ್ದೀನಿ. ನಮ್ಮ ಇಡೀ ಸುವರ್ಣ ಸೂಪರ್ ಸ್ಟಾರ್ ತಂಡ ಇದೆಯಲ್ಲ, ಅವರು ನಮ್ಮ ಇಡೀ ಫ್ಯಾಮ್ಲಿನ ಸರ್ಪ್ರೈಸ್ ಆಗಿ ಕರೆಸಿ, ಅಯ್ಯೋ ನಂದು ಖುಷಿನಲ್ಲಿ ನಂದು ಅಳು ನೋಡಬೇಕಾಗಿತ್ತು ನೀವು, ಒಳ್ಳೆ ಚಿಕ್ಕ ಹುಡುಗಿ ಥರ ಆಗಿಬಿಟ್ಟಿದ್ದೆ ನಾನು. ಸೊ ನನ್ನ ಸುವರ್ಣ ಸೂಪರ್ ಸ್ಟಾರ್ ಬರ್ಡೇ ಎಪಿಸೋಡ್ ಯಾರು ನೋಡಿಲ್ವೋ ಪ್ಲೀಸ್ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ. ನನ್ನ ಇಡೀ ಕುಟುಂಬ ಬಂದಿದೆ ಅವತ್ತಿನ ದಿನ. ಸೊ ಅದೊಂದು ಸ್ಪೆಷಲ್ ಆಯಿತು. ಆಮೇಲಿಂದ ಸ್ವಲ್ಪ ನೀರು ಹಾಕೋತಿದ್ವಿ, ಇಲ್ಲ ಗಟ್ಟಿಯಾಗಿ ಅಂತ ಗ್ರೀಂಡೇ ಆಗಲ್ಲ, ಅದಕ್ಕೋಸ್ಕರ. ಆಮೇಲಿಂದ ಇನ್ನೇನಾಯಿತು, ಹಾಂ, ಜೂನ್ನಲ್ಲಿ ನಮ್ಮ ಅಕ್ಕ USA ಲಂಡನ್ಗೆ ಬಂದಳು. ನಮ್ಮ ಚಿಕ್ಕಮ್ಮನ ಮಗಳು ಶರ್ವಾಣಿ ಲಂಡನ್ನಲ್ಲೇ ಇದ್ದು ಓದಿ ಕೆಲಸ ಎಲ್ಲ ಮಾಡ್ತಿದ್ದಾಳೆ 2 ವರ್ಷದಿಂದ. ನಾನು ನಮ್ಮ ಚಿಕ್ಕಮ್ಮನ ಮಗಳು ರಶ್ಮಿ, ಅಂದರೆ ಶರ್ವಾಣಿ ಅಕ್ಕ, ನಾವಿಬ್ಬರು ಇಲ್ಲಿಂದ ಲಂಡನ್ಗೆ ಹೋದ್ವಿ. ಸೊ USA ನಮ್ಮ ಅಕ್ಕ, ಇಲ್ಲಿಂದ ನಾನು, ಶರ್ವಾಣಿ, ಶರ್ವಾಣಿ ಅಕ್ಕ ರಶ್ಮಿ, 4 ಜನ, ಏನ ಹಾಂ 4 ಜನನು ಲಂಡನ್ನಲ್ಲಿ ಮೀಟ್ ಮಾಡಿ ಲಂಡನ್ ಸುತ್ತಮುತ್ತ ಎಲ್ಲ ಫುಲ್ ಸುತ್ತಾಡಿದ್ವಿ. ಅಂದರೆ ಸಿಸ್ಟರ್ಸ್ ಟ್ರಿಪ್ ಆಗೋಯ್ತು ಅದು. ಆ್ಯಂಡ್ ನನ್ನ very best friend, college best friend Sheetal, ಅವಳು ಕೂಡ ಲಂಡನ್ನಲ್ಲಿರೋದು. ಅವಳಿಗೂ ಫುಲ್ ಸರ್ಪ್ರೈಸ್ ಕೊಟ್ಬಿಟ್ಟೆ, ಅವಳು ಗೊತ್ತೇ ಇರಲಿಲ್ಲ. ಅವಳು ಮತ್ತು ನಮ್ಮ ಚಿಕ್ಕಮ್ಮನ ಮಗಳು ಶರ್ವಾಣಿನ ನಾನೇ ಕನೆಕ್ಟ್ ಮಾಡಿದ್ದೆ. ಸೊ ಶರ್ವಾಣಿ ಸಹಾಯದಿಂದ ನಾನು ಅವಳಿಗೆ ಸರ್ಪ್ರೈಸ್ ಕೊಟ್ಟೆ. ಸೊ ಜೂನ್ ಹಾಗೆ ನಡೀತು. ನೆಕ್ಸ್ಟ್ ಏನಾಯಿತು ಹೇಳ್ತೀನಿ, ಫಸ್ಟ್ ಗ್ರೈಂಡ್ ಮಾಡ್ಕೊಳ್ಳೋಣ ಬನ್ನಿ. ಇದು ನೋಡಿ ಆಲ್ಮೋಸ್ಟ್ ಬೆಣ್ಣೆ ಬರೋದಕ್ಕಿಂತ ಮುಂಚೆ ಹೀಗೆ ಅಲ್ಲಿ ಕಾಣ್ತಾ ಇದೆಯಾ, ಸುತ್ತ ಒಂದು ಚೂರು ಚೂರೇ ನೀರು ಥರ ಬಿಡ್ತಾ ಇದೆ ಇಲ್ಲಿ ಸುತ್ತ. ಹಾಂ, ಇವಾಗ ಇನ್ನೂ ಮಾಡ್ತಾಯಿದ್ರೆ ಹಾಗೆ ಟಕ್ಕತ್ತ ಬೆಣ್ಣೆ ಆಗೋಗುತ್ತೆ. ಕಮಾನ್, ಆಗಲೇ ಎಷ್ಟು ಕ್ರೀಮಿ ಆಗಿತ್ತು ನೋಡಿದ್ರಿ ಅಲ್ವಾ? ಬೆಣ್ಣೆ ಆಗಿದೆ ಅಂತ ಯಾವಾಗ ಗೊತ್ತಾಗುತ್ತೆ ಅನ್ನೋ ಟ್ರಿಕ್ ಹೆಂಗೆ ಅಂದರೆ ನಾ ಮಾಡ್ಕೊಂಡಿರೋ ಟ್ರಿಕ್ಕು ಇಲ್ಲಿ ನೋಡ್ತಾ ಇರಿ. ಆಗಲೇ ಫುಲ್ ಅಂಟ್ಕೊಂಡಿತ್ತು, ಈಗ ನೋಡಿ ತೆಳುವಾಗೋಗಿದೆ.
ಅಂದರೆ ಬೆಣ್ಣೆ ಆಗಿದೆ ಅಂತ ಅರ್ಥ. ಓಕೆನಾ? ತೋರಿಸ್ತೀನಿ ತಡಿ ನೀನು. ನೋಡಿ, ಬಂದೇ ಬಿಡ್ತು, ಫಿನಿಶ್. ಚೆಕ್ ಮಾಡೋದು ಹೆಂಗೆ ಅಂದರೆ ನೋಡಿ, ಈ ಥರ ಹಿಂಗಾಗಬೇಕದು. ಹಿಂಗೆ ನಿಮ್ಮ ಕೈಗೆ ಹಿಂಗೆ ಸಿಗಬೇಕು. ನೀರು ಬೇರೆ, ಬೆಣ್ಣೆ ಬೇರೆ. That's all. ಆಮೇಲೆ ಲಂಡನಿಂದ ಬಂದೆ, ಆಮೇಲೆ ಮತ್ತೆ ವಾಪಸ್ಸು ಶೂಟಿಂಗು, ಮನೆ, ಇಷ್ಟೇ. ಅದ್ರ ಮಧ್ಯೆ ನನಗೆ ಮತ್ತೊಮ್ಮೆ ಬೆನ್ನೋವು ಬಂತು. ಸೊ ನಮ್ಮದು ಬೆನ್ನು ಸ್ವಲ್ಪ ಪ್ರಾಬ್ಲಮ್ ಇರೋ ಕಾರಣ ಅದಾಯಿತು, ಆ ಸಂಭ್ರಮ ಆಯಿತು. ಆ್ಯಂಡ್ ಇವಾಗ ಜೀವನ ನಡೀತಾ ಇದೆ. ಆಮೇಲೆ ಇದು ಗೌರಿ ಹಬ್ಬ ತಯಾರಿ ಶುರು ಮಾಡಿದ್ದೀರಾ ಆಗಲೇ? ನಾನು ಮಾಡೋಣ ಅಂತ ಇದ್ದೀನಿ. ಏನು ಈ ಸಲ ಏನು ಸಮಸ್ಯೆ ನಂದು ಅಂದರೆ, ಗೌರಿ ಹಬ್ಬ ಸೆಪ್ಟೆಂಬರ್ 6ನೇ ತಾರೀಕಲ್ವಾ, ನನಗೆ ಸೆಪ್ಟೆಂಬರ್ 3ವರೆಗೂ ಶೂಟಿಂಗ್ ಇದೆ. ನನಗೆ ಅದಾದಮೇಲೆ ಹೆಂಗೆ ಎಲ್ಲ ದಬ ದಬ ಅಂತ ರೆಡಿ ಆಗಬೇಕು, ಅದು ಏನು ಮಾಡ್ತೀನೋ ನಂಗೆ ಗೊತ್ತಿಲ್ಲ, ನೋಡೋಣ. ನೋಡಿ ಎಷ್ಟು ಈಸಿಯಾಗಿ ಬೆಣ್ಣೆ ಬಂದ್ಬಿಡ್ತೀವಿ ಇವತ್ತಂತೂ. ಸೊ ಇದು ನಾನು ಮಾಡೋ ಮೆಥಡು. ನನಗೆ ಇದು ಈಸಿ ಅಂದರೆ ತುಂಬ ಸಲ ಎಡವಟ್ಟು ಮಾಡಿಕೊಂಡು ರೇಜ್ಗೆ ಮಾಡಿಕೊಂಡು ಅಡುಗೆ ಮನೆಯೆಲ್ಲ ಬೆಣ್ಣೆ ವಾಸನೆ ಮಜ್ಜಿಗೆ ವಾಸನೆ ಮಾಡಿ ಆಮೇಲೆ ಫೈನಲಿ ಈ ಸಿಸ್ಟಮ್ಗೆ ಬಂದು ನಿಂತಿದೆ. ನಿಮ್ದು ಬೇರೆ ಏನಾದರೂ ಈಸಿ ಮೆಥಡ್ ಇದ್ದರೆ ಹೇಳಿ, ನೆಕ್ಸ್ಟ್ ಟೈಮ್ ನಾನು ಖಂಡಿತ ಟ್ರೈ ಮಾಡ್ತೀನಿ. ಓಕೆನಾ? ಸರಿ, ಇವಾಗ ಇದಿಷ್ಟು ತೆಗೆದ್ಬಿಡ್ತೀನಿ ನಾನು, ತಡೀರಿ. ಓ, ಇಷ್ಟ್ರ ಮಧ್ಯೆ ಒಂದು ದೊಡ್ಡ ವಿಷಯ ಆಗಿದ್ದು ಹೇಳೋದೇ ಮರ್ತೋಯ್ತು. ಫೆಬ್ರವರಿನಲ್ಲಿ ನಮ್ಮ ಸುವರ್ಣ ಸೂಪರ್ ಸ್ಟಾರ್ 1000 ಎಪಿಸೋಡ್ಗಳನ್ನ ತಲುಪ್ತು. Thanks to all of you. ನೀವೆಲ್ಲ ಯಾರು ನೋಡ್ತಾ ಇದ್ದೀರಾ, ಪ್ರೋತ್ಸಾಹಿಸ್ತಾ ಇದ್ದೀರಾ, ಅವರಿಂದಾಗಿ 1000 ಎಪಿಸೋಡ್ ಮುಗಿಸಿದ್ದೀವಿ. ಇನ್ನು ಮುಂದೆ ಇನ್ನೆಷ್ಟಾಗುತ್ತೋ ಗೊತ್ತಿಲ್ಲ. ಹೀಗೆ ನೀವು ನೋಡ್ತಾ ಇರಿ, ಪ್ರೋತ್ಸಾಹ ನಮಗೆ ಕೊಡ್ತಾಯಿರಿ. ಸೊ ಸಣ್ಣ ಸಣ್ಣ ಉಂಡೆಗಳು ಮಾಡಿಕೊಂಡು ಹೀಗೆ ನಾನು ಮಾಡ್ತೀನಿ, ಸೊ that ಅದರಲ್ಲಿ ಏನಾದರೂ ಬೆಣ್ಣೆ ತೆಗ್ದಿದ್ದು ನೀರಿದ್ದರೆ ಅದರೆಲ್ಲ ಹೊಟ್ಟೋಗ್ಲಿ ಅಂತ. ನೋಡಿ, ಹಿಂಗೆ ಕ್ಲಿಯರಾಗಿರ್ಬೇಕು ವಾಟರು. ಅಲ್ಲಿವರೆಗೂ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಜಾಸ್ತಿ ಬಿಳಿ ನೀರು ಇಲ್ಲವೇ ಇಲ್ಲ ಇಲ್ಲಿ, ಇವಾಗ ಎಲ್ಲ ಹೊರಟೋಗಿದೆ. ಪ್ಯೂರ್ ಬೆಣ್ಣೆ ಇದು. ಹಾಗೆ ಬಟರ್ ಕೇಕ್ ಹಾರ್ಟ್ ಬರ್ದ್ಬಿಟ್ಟಿದ್ದೀನಿ, ಅಂದರೆ ಎಷ್ಟೊಂದು ಬಂದಿದೆಯಲ್ಲ ಅಂತ. ಎಷ್ಟು ಬಂದಿದೆ ನೋಡೋಣ. ಹಾಂ, ವೇ ಮಾಡ್ತೀನಿ ಬನ್ನಿ. 943 ಗ್ರಾಮ್, ಅಂದರೆ ಆಲ್ಮೋಸ್ಟ್ 1 kg ಅಷ್ಟು ಬಂದಿದೆ.
ತೆಗೆದ್ಬಿಡ್ತೀನಿ ಅಲ್ವಾ? ಆ್ಯಂಡ್ ನನಗೆ ಇನ್ನೊಂದು ಬೆಣ್ಣೆ ತೆಗೆಯೋದಕ್ಕೆ ಏನು ತುಂಬ ಇಷ್ಟ ಅಂದರೆ, ಕೈ ಗಮ್ಮಂತ ಇರುತ್ತೆ, ಆಮೇಲೆ ತುಂಬ ಸಾಫ್ಟಾಗಿ ಹೋಗುತ್ತೆ. Because ಆ ಬೆಣ್ಣೆ ಎಲ್ಲ ತೆಗೆದು ಹಿಂಗೆ ಮಾಡಿ ಹಂಗೆ ಮಾಡಿ ಕೈ ಸಾಫ್ಟಾಗಿ ಹೋಗಿರುತ್ತೆ. ಇವಾಗ ಅರ್ಥ ಆಗುತ್ತೆ ಯಾಕೆ ಅಜ್ಜಿರ ಕೈ, ನಮ್ಮ ಅಜ್ಜಿರ ಕೈಯೇ ಮತ್ತು ನಮ್ಮ ಅಮ್ಮಂದರು ಚಿಕ್ಕಮ್ಮಂದ್ರ ಕೈ ಎಲ್ಲ ಸಾಫ್ಟಾಗಿರುತ್ತೆ ಅಂದರೆ, because ಈ ಕೆಲಸ ಎಲ್ಲ ಮಾಡ್ತಿರೋರಲ್ಲ ಅದಕ್ಕೋಸ್ಕರ. ನಾವಾದರೆ ಇವಾಗ ಹ್ಯಾಂಡ್ ಕ್ರೀಮ್ ಹಚ್ಕೋತೀವಿ ಇದೆಲ್ಲ ಮಾಡೋದು ಬಿಟ್ಟು. ಸೊ ಇವತ್ತಿನ ಕಾರ್ಯಕ್ರಮ ಬೆಣ್ಣೆ ತೆಗೆಯೋದಿತ್ತು. ನಿಮ್ಮ ಜೊತೆ ಹರಟೆ ಹೊಡಿತಾ ಬೆಣ್ಣೆ ತೆಗೆದಾಗಿದೆ. ಇದು ನನಗೆ ಗೊತ್ತಿಲ್ಲ, ಮೋಸ್ಟ್ಲಿ ತುಪ್ಪ ಕಾಯಿಸ್ತೀನಾ ಅಥವಾ ಇದರಲ್ಲಿ ಏನಾದರೂ ಬೇಕ್ ಮಾಡ್ತೀನಾ ಅಥವಾ ಸುಮ್ಮನೆ ಬ್ರೆಡ್ಡಿಗೆ ಹಚ್ಕೊಂಡು ತಿಂತೀವಾ ಗೊತ್ತಿಲ್ಲ. ಬಟ್ ಸದ್ಯಕ್ಕೆ ಬೆಣ್ಣೆ ಅಂತೂ ತೆಗ್ದಿದ್ದೀನಿ ನಾನು. ಇನ್ನೇನು ಗೌರಿ ಹಬ್ಬದಕ್ಕೆ ರೆಡಿ ಆಗೋಕ್ಕೆ ಶುರು ಮಾಡ್ತೀನಿ. ಅದನ್ನು ಏನೇನೆಲ್ಲ ರೆಡಿ ಆಗ್ತೀನಿ ವೀಡಿಯೋಸ್ ಮಾಡಿ ಹಾಕೋಕ್ಕೆ ನಾನು ಖಂಡಿತ ಪ್ರಯತ್ನ ಪಡ್ತೀನಿ. ಆ್ಯಂಡ್ ನಿಮಗೂ ಪ್ರತಿ ಸಲ ಕೇಳ್ತೀನಿ ಯಾವ ಥರ ವೀಡಿಯೋ ನೀವು ನೋಡೋಕ್ಕೆ ಇಷ್ಟಪಡ್ತೀರಾ ಅಂತ. ಈ ಸಲನೂ ಒಂದು ಸಲ ಹಾಕಿಬಿಡಿ ಕಮೆಂಟ್ಸಲ್ಲಿ ನನಗೋಸ್ಕರ, ಆಯಿತಾ? ಆ್ಯಂಡ್ ಅಕಸ್ಮಾತ್ ನಿಮ್ಮಲ್ಲಿ ಯಾರಾದರೂ ನಿಮ್ಮ ಅಕ್ಕಪಕ್ಕದ ಮನೆಯವರು, ನಿಮ್ಮ ನೆಂಟರು ಇಷ್ಟರು Shaliwoodಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಹೇಳಿ. ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಮುಂದಿನ ವಿಡಿಯೋನಲ್ಲಿ ಇದನ್ನ ಏನು ಮಾಡಿದೆ ಈ ಬೆಣ್ಣೆನ ಅಂತ ನಾನು ನಿಮ್ಗೆ ಹೇಳ್ತೀನಿ, ಓಕೆನಾ? ಬಾಯ್. ಇಲ್ಲಿ.